ಓಂ ಶ್ರೀ ಮಂಜುನಾಥಾಯ ನಮಃ. ಗೌರವಾನ್ವಿತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಡಾಕ್ಟರ್ ಹೇಮಾವತಿ ಹೆಗ್ಗಡೆ ಮೇಡಂ ರವರ ಸಹಭಾಗಿತ್ವದಲ್ಲಿ ಶ್ರೀನಿವಾಸಪುರದ ಒಂದು ಪ್ರವರ್ತಕರ ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಕಚೇರಿ ಹಾಗೂ ಗಣ್ಯರು ಗೌರವಾನ್ವಿತ ಜಿಲ್ಲಾ ನಿರ್ದೇಶಕರು ಶಿವಾನಂದ ಆಚಾರ್ಯರವರು ಹಾಗೂ ಶ್ರೀನಿವಾಸಪುರದ ಒಂದು ತಾಲೂಕು ಯೋಜನಾಧಿಕಾರಿಗಳು ಆಶಾ ಮಹೇಶ್ ಮೇಡಂ ರವರು ಹಾಗೂ ಶ್ರೀನಿವಾಸಪುರ ಎರಡು ತಾಲೂಕು ಯೋಜನಾಧಿಕಾರಿಗಳು ಕಾಂತಪ್ಪರವರು ಮತ್ತು ಸಕ್ರಿಯ ಎಲ್ಲ ಮೇಲ್ವಿಚಾರಕರು, ಶ್ರೇಣಿಯ ಸಿಬ್ಬಂದಿಗಳು ಹಾಗೂ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರು ಈ ಪೂಜಾ ಕಾರ್ಯಕ್ರಮಕ್ಕೆ ಕಚೇರಿ ಕಟ್ಟಡದ ಮಾಲೀಕರು ಸೋಮಶೇಖರ್ ರೆಡ್ಡಿರವರು, ಕುಟುಂಬದ ಎಲ್ಲರೂ ಭಾಗವಹಿಸಿ ಮಂಜುನಾಥ ಸ್ವಾಮಿ ಪೂಜಾ ಹೋಮ, ವಿವಿಧ ರೀತಿಯ ದೇವರ ಅಲಂಕಾರ, ಬಂದಿರುವ ಎಲ್ರಿಗೂ ದೇವರದ ತೀರ್ಥ ಪ್ರಸಾದ ಫಲಾಹಾರಗಳನ್ನು ಸ್ವೀಕರಿಸಿ ಸದಾ ಸಮಸ್ತ ಜನತೆಗೆ, ಎಲ್ಲ ಕುಟುಂಬ ವರ್ಗದವರಿಗೆ ಮಂಜುನಾಥ ಸ್ವಾಮಿ ಆಶೀರ್ವಾದ ಸಿಗಲೆಂದು ಬಯಸುತ್ತಾ ಕಾರ್ಯಕ್ರಮ ಎಂದು ನೋಡದ ಈ ದಿನ ದಸರಾ ಹಬ್ಬದ ಪೂಜಾ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನೆರವೇರಿಸಿದ್ರು. ಪ್ರತಿ ವರ್ಷವೂ ಇದೇ ರೀತಿ ಹಾಗೂ ಇನ್ನೂ ಹೆಚ್ಚಿನ ರೀತಿಯ ಅದ್ದೂರಿ ಸಂಭ್ರಮ ಆಚರಣೆ ಹಮ್ಮಿಕೊಳ್ಳುತ್ತದೆ ಎಂಬುದಾಗಿ ಈ ಸಮಯದಲ್ಲಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಜಿಲ್ಲಾ ನಿರ್ದೇಶಕರು, ತಾಲೂಕು ಶ್ರೀನಿವಾಸಪುರ ಒಂದು ಯೋಜನಾಧಿಕಾರಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಸಲಹೆಗಳನ್ನು ವ್ಯಕ್ತಪಡಿಸಿದರು. ಈ ದಿನ ಪೂಜಾ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಗಣ್ಯರಿಗೆ ಗೌರವಾನ್ವಿತ ಕಚೇರಿ ಸಿಬ್ಬಂದಿ ವರ್ಗದವರು, ಸಮಸ್ತ ಜನತೆಗೆ ಹಾಗೂ ಜನಸಾಮಾನ್ಯರು ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತೊಮ್ಮೆ ತಿಳಿಸಿದರು.
ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ.
ಪೂಜೆಗೆಂದು ಬಾಳೆ ಬಾಗಿದವು.
ಓಂ ಶ್ರೀ ಮಂಜುನಾಥ ನಮಃ. ನಾನು ಶಿವಾನಂದಾಚಾರ್ಯ ಅಂತೇಳಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೋಲಾರ ಜಿಲ್ಲೆಯ ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂಥ ಪರಮಪೂಜ್ಯ ಹೆಗಡೆಯವರು ಮತ್ತು ಮಾತೃಶ್ರೀ ಅಮ್ಮನವರು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಿಂದ ಜನಸೇವೆಯೇ ಜನಾರ್ದನ ಸೇವೆ ಎಂಬಂಥ ರೀತಿಯಲ್ಲಿ ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಸೇವೆ ಅಂದರೆ ದೇವ್ ಮನ್ ಮನುಷ್ಯನ ದೇ ಏನು ಮಾನವರ ಅಥವಾ ಜನರ ಸೇವೆಯನ್ನು ಮಾಡಿದರೆ ಅದು ಮಂಜುನಾಥನಿಗೆ ಸಲ್ಲುವಂಥ ಸೇವೆ ಎಂಬ ದೃಷ್ಟಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆರಂಭಿಸಿ ಕಳೆದ ಹನ್ನೊಂದು ವರ್ಷಗಳಿಂದ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಜನರನ್ನ ನಾನು ನಿನಗೆ ನೀ ನನಗೆ ನಾವಿಬ್ಬರು ಎಲ್ಲರಿಗಾಗಿ ಎಂಬಂಥ ರೀತಿಯಲ್ಲಿ ಜನಸಂಘಟನೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ಈ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಬಹಳ ದೊಡ್ಡ ತಾಲೂಕಾಗಿದ್ದು ಈ ತಾಲೂಕಿನಲ್ಲಿ ನಾವು ಎರಡು ಯೋಜನಾ ಕಚೇರಿಗಳನ್ನು ಮಾಡಿದ್ದೇವೆ. ಸುಮಾರು ನಾಲ್ಕು ಸಾವಿರಕ್ಕಿಂತಲೂ ಹೆಚ್ಚು ಸ್ವಸಹಾಯ ಸಂಘಟನೆಗಳು ಈ ನಮ್ಮ ತಾಲೂಕು ಒಂದರಲ್ಲೇ ಇದೆ. ಈ ಶ್ರೀನಿವಾಸಪುರ ಇವತ್ತು ನಾವು ಒಂದು ವಿಭಾಗ ಅಂದರೆ ಶ್ರೀನಿವಾಸಪುರ ಒಂದನೇ ಯೋಜನಾ ಕಚೇರಿಯ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ಮಂಜುನಾಥ ಸ್ವಾಮಿಯ ಪೂಜೆ ಮಾಡೋದು. ನವರಾತ್ರಿಯಿಂದ ಮುಂದಿನ ದೀಪಾವಳಿಯ ನಡುವೆ ನಮ್ಮೆಲ್ಲ ಯೋಜನಾ ಕಚೇರಿಗಳಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿ ಒಂದು ಗ್ರಾಮ ಸುಭಿಕ್ಷೆಗೋಸ್ಕರ, ಜನರ ಏಳಿಗೆಗೋಸ್ಕರ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆಯ ಏನು ಚಟುವಟಿಕೆಗಳಿವೆ ಅದು ಜನರಿಗೆ ಸುಲಲಿತವಾಗಿ ತಲುಪಬೇಕು ಮತ್ತು ಏನು ನಾವೆಲ್ಲ ಆ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ ಅವರಿಗೂ ಆಯುರಾರೋಗ್ಯವನ್ನು ಕೊಡಬೇಕು, ಅವರಿಗೂ ಶಕ್ತಿ ಕೊಡಬೇಕು ಮತ್ತು ನಮ್ಮಿಂದ ಹೆಚ್ಚು ಕೆಲಸ ಈ ಭಾಗದ ಜನರಿಗೆ ಸಿಗಬೇಕು, ಅದರಿಂದ ಈ ಭಾಗದ ಜನರು ಅಭಿವೃದ್ಧಿಯನ್ನ ಕಾಣಬೇಕೆಂಬಂತ ಆ ಉದ್ದೇಶದಿಂದ ಆ ದೇವರ ಅನುಗ್ರಹವನ್ನ ಪಡ್ಕೊಂಡು ಈ ಕೆಲಸಗಳು ಆಗ್ಬೇಕೆಂಬಂತ ಉದ್ದೇಶದಿಂದ ನಾವು ಈ ರೀತಿಯ ದೇವಿಯ ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಪ್ರತಿ ಯೋಜನಾ ಕಚೇರಿಯಲ್ಲಿ ಸಹ ನಾವು ಈ ರೀತಿಯ ಇದನ್ನ ಸಂಪ್ರದಾಯವಾಗಿ ಇಟ್ಕೊಂಡು ಬಂದಿದ್ದೇವೆ. ಯಾಕಂದ್ರೆ ಒಂದು ಧರ್ಮಕ್ಷೇತ್ರ ಒಂದು ಸಮಾಜದ ಸೇವೆಯನ್ನ ಮಾಡಬಹುದು ಎಂಬುದನ್ನ ಇವತ್ತು ಜಗತ್ತಿಗೆ ತೋರಿಸಿದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳಗಳು ಏನು ಒಳ್ಳೆ ರೀತಿಯಲ್ಲಿ ಆಗತ್ತೆ ಎಂಬುದಕ್ಕಾಗಿ ತಾಯಿಯ ಒಂದು ಪೂಜೆಯನ್ನ ಮಾಡಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಆಮೇಲೆ ಒಂದು ಮಾತು ಧರ್ಮಸ್ಥಳ ಕ್ಷೇತ್ರ ಇಡೀ ಜಗತ್ತಿಗೆ ದೇವರ ಒಂದು ಆಶೀರ್ವಾದ ಕೃಪೆ.
ಹೇಳಿ ಸರ್.
ತಾವು ಒಂದು ನಿರ್ದೇಶಕರಾಗಿ ಕೋಲಾರ ಜಿಲ್ಲಾ ತಾಲೂಕು ವ್ಯಾಪ್ತಿ ಎಲ್ಲ ಯೋಜನೆಗಳ ಈ ಒಂದು ದಸರಾ ಆಯುಧ ಪೂಜೆ ಒಂದು ವರಲಕ್ಷ್ಮಿ ಒಂದು ಹಬ್ಬದ ಹಬ್ಬದಂತೆ ಪ್ರಯುಕ್ತ ಈ ಪ್ರತಿ ವರ್ಷವೂ ಇದೇ ರೀತಿ ಸಂಭ್ರಮಾಚರಣೆ. ಈ ದೇವರ ಕೃಪೆ ಎಲ್ಲ ಸರ್ವ ಜನಾಂಗಕ್ಕೂ ಆಶೀರ್ವಾದ ಸಿಗಲೆಂದು ಈ ಪೂಜಾ ಕಾರ್ಯಕ್ರಮಕ್ಕೆ ತಾವು ಭಾಗಿಯಾಗಿ ಯಶಸ್ಸಾಗಿ ಇದ್ರ ಬಗ್ಗೆ ತಾವು ಏನು?
ಖಂಡಿತ, ಯಾಕಂದ್ರೆ ಇವತ್ತು ಮನುಷ್ಯ ಏನು ಮಾಡಿದ್ರು ದೇವರ ಅನುಗ್ರಹ ಇಲ್ಲದೆ ಏನನ್ನೂ ಸಾಧಿಸ್ಲಿಕ್ಕೆ ಏನು ಸಾಧ್ಯತೆ ಖಂಡಿತ ಇಲ್ಲ. ಯಾಕಂದ್ರೆ ಇವತ್ತು ಅನ್ನ ಏನು ದೇವರ ಅನುಗ್ರಹ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಸಹಿತ ಏನು ಅಲ್ಗಾಡೋದಿಲ್ಲ ಎಂಬಂತ ಮಾತಿದೆ. ಹಾಗಾಗಿ ಇವತ್ತು ಧರ್ಮಸ್ಥಳ ಕ್ಷೇತ್ರ ಧರ್ಮ ಪ್ರಜ್ಞೆಯನ್ನ ಮೂಡಿಸುವುದರ ಜೊತೆಗೆ ಮಾನವ ಏನು ಧರ್ಮವನ್ನು ಸಮೇತ ತಿಳಿಸ್ತಕ್ಕಂಥ ರೀತಿಯನ್ನ ಕೆಲಸವನ್ನ ಮಾಡ್ತಾ ಇದ್ದೇವೆ.
Thank you.
Thank you sir.
ನನ್ನ ಹೆಸರು ಆಶಾ ಅಂತ ಹೇಳಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶ್ರೀನಿವಾಸಪುರ ತಾಲೂಕಿನ ಒನ್ನಿನ ಯೋಜನಾಧಿಕಾರಿಯಾಗಿದ್ದೇನೆ. ನಮ್ಮ ಪೂಜ್ಯ ಹೆಗ್ಗಡೆ ದಂಪತಿಗಳ ಆಶೀರ್ವಾದದೊಂದಿಗೆ ನಮ್ಮೆಲ್ಲರ ಕಾರ್ಯಕರ್ತರ ತಂಡದೊಂದಿಗೆ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಳ್ಳಿ ಹಳ್ಳಿಗಳಲ್ಲಿ ಈ ಪ್ರಸ್ತುತ ವರ್ಷ ನಾವೀಗಾಗಲೇ ಪ್ರತಿಯೊಂದು ಕಾರ್ಯಕ್ರಮ, ನಮ್ಮ ಸಮುದಾಯ ಕಾರ್ಯಕ್ರಮಗಳಾದಂತಹ ಸುಜ್ಞಾನ ನಿಧಿ ಶಿಷ್ಯವೇತನ ವಿತರಣೆ ಇರ್ಬೋದು, ವಾತ್ಸಲ್ಯ ಮನೆ ರಚನೆ ಮಾಡೋದಿರಬಹುದು, ಹಾಗೆ ಮಾಶಾಸನ ವಿತರಣೆ ಇರಬಹುದು, ಅದಲ್ಲದೆ ಶಾಲೆಗಳಿಗೆ ಡೆಸ್ಕ್ ಬೆಂಚ್ ಕೊಡುವಂತಹ ಇದಿರ್ಬೋದು. ಹಾಗೆ ಈ ಇಲ್ಲಿ ನಮ್ಮ ಶಾಲೆಯಲ್ಲಿ ಒಟ್ಟು ತೊಂಬತ್ತು ಸೆಟ್ಟುಗಳನ್ನ ನಾವು ಸರ್ಕಾರಿ ಶಾಲೆಗಳಿಗೆ ನಾವು ಇವತ್ತು ವಿತರಣೆ ಮಾಡ್ತಾ ಇದ್ದೇವೆ. ಮತ್ತೆ ಎಪ್ಪತ್ತೆರಡು ವಿದ್ಯಾರ್ಥಿಗಳಿಗೆ ಈಗಾಗಲೇ ಸುಜ್ಞಾನ ನಿಧಿ ಶಿಷ್ಯವೇತನ ಮಂಜೂರಾತಿಯಾಗಿದೆ. ಎರಡ್ ಸಾವಿರದ ನಾಲ್ಕುನೂರ ಇಪ್ಪತ್ತಾರು ಸ್ವಸಹಾಯ ಸಂಘಗಳು ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದೆ. ನಮ್ಮೊಂದಿಗೆ ನಿಕಟವಾಗಿ ನಮ್ಮ ಎಲ್ಲ ಯೋಜನೆಯ ಕಾರ್ಯಕ್ರಮಗಳನ್ನ ಅನುಷ್ಠಾನದ ಜೊತೆಗೆ ಎಲ್ಲರೂ ಕೂಡ ಇವತ್ತು ನಾವು ಇದ್ದೇವೆ. ಹಾಗೆ ನಮ್ಮ ಎಲ್ಲ ಕಾರ್ಯಕರ್ತ ತಂಡವು ಕೂಡ ಸೇವೆಯನ್ನ ಸಲ್ಲಿಸ್ತಾ ಇದ್ದೇವೆ. ಆ ಇವತ್ತಿನ ಈ ಪೂಜೆ ಇಟ್ಟುಕೊಳ್ಳುವ ಉದ್ದೇಶ ಎಲ್ಲರ ಅಭಿವೃದ್ಧಿಗಾಗಿ. ಈಗ ಮಾನ್ಯ ನಮ್ಮ ನಿರ್ದೇಶಕರು ಹೇಳಿದಂತೆ ಪ್ರತಿಯೊಂದು ಕಾರ್ಯಕ್ರಮ ಅನುಷ್ಠಾನ ಮಾಡಬೇಕಾದ್ರೆ ದೇವರ ಕೃಪೆ ಖಂಡಿತವಾಗಿ ಬೇಕಾಗ್ತದೆ. ಎಲ್ರಿಗೂ ಕಾರ್ಯಕರ್ತರಿಗೆ ಸೇವೆ ಕೊಡ್ಲಿಕ್ಕೆ ಅವರಿಗೆ ಶಕ್ತಿ ಮತ್ತು ಆರೋಗ್ಯ, ಹಾಗೆ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಯಶಸ್ಸಾಗ್ಲಿಕ್ಕೆ ಪ್ರತಿ ಒಂದು ದೇವರ ಅನುಗ್ರಹ ಬೇಕಾಗ್ತದೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ.
ನಾನು ತಮ್ಮಲ್ಲಿ ಒಂದು ಮಾತು, ಈ ದಿನ ಈ ಧರ್ಮಸ್ಥಳ ನಿಮ್ಮ ಯೋಜನಾ ಒಂದು ಇದರಲ್ಲಿ ಕಾರ್ಯಕ್ರಮ ಪ್ರತಿ ವರ್ಷದಿಂದ ಮಾಡ್ತಾ ಇದ್ರಲ್ಲ, ಸಮಸ್ತ ಜನತೆಗೆ ನಿಮ್ಮ ಒಂದು ಅಭಿವೃದ್ಧಿಯ ಒಂದು ಡೈರಿ, ಇದಕ್ಕೆ ಅನುದಾನ ಆಗ್ಬೋದು, ದೇವಸ್ಥಾನ ಅನುದಾನ ಆಗ್ಬೋದು, ಒಂದು ಕೆರೆ ಸಮೃದ್ಧಿ ಅನುದಾನ ಆಗ್ಬೋದು, ಈಗಾಗಲೇ ಸುಮಾರು ನಿಮ್ಮ ಒಂದು ಕ್ಷೇತ್ರ ಅಭಿವೃದ್ಧಿಯಿಂದ ಸಹಕಾರ ನೀಡಿದ್ರಲ್ಲ, ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಈ ತಾಲೂಕು ವ್ಯಾಪ್ತಿ, ಈ ಜಿಲ್ಲಾ ಮಟ್ಟದಲ್ಲಿ ತಮ್ಮ ನಿರ್ದೇಶಕರ ತಮ್ಮ ಯೋಜನೆ ಒಂದು ಮತ್ತು ಎರಡು ಎಲ್ಲರ ಒಂದು ಸಹಕಾರ ಯಾವ ರೀತಿ ಸಹಕಾರ?
ಖಂಡಿತವಾಗಿ. ಯಾಕಂತ ಹೇಳಿದ್ರೆ ಆ ಇವತ್ತು ಯೋಜನೆ ಇರುವಂತಹದ್ದು ಕೂಡ ಸೇವೆಯನ್ನ ಸಲ್ಲಿಸ್ಲಿಕ್ಕೆ, ಅಂದ್ರೆ ಎಲ್ಲರಿಗೂ ಕೂಡ ಸೇವೆ ಲಭಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇನ್ನು ಮುಂದೆಯೂ ಕೂಡ, ಈ ಹಿಂದೆ ಅಲ್ಲದೆ ಇನ್ನು ಮುಂದೆಯೂ ಕೂಡ ಕೆರೆ ರಚನೆ ಇರಬಹುದು, ಅದಕ್ಕೂ ಕೂಡ ನಾವು ಸಹಕಾರವನ್ನು ನೀಡ್ತೇವೆ. ಹಾಲ್ಡೇರಿಯ ಇರ್ಬಹುದು, ಅನುಷ್ಠಾನ ಮಾಡೋದಾದ್ರೆ ಕಟ್ಟಡಗಳಿಗೆ ಅದಕ್ಕೂ ಕೂಡ ಅನುದಾನವನ್ನ ಪೂಜ್ಯರು ಯಾವಾಗ್ಲೂ ಕೊಡ್ತಾರೆ. ಹಾಗಾಗಿ ಅದನ್ನ ತಲುಪಿಸುವಂತ ವ್ಯವಸ್ಥೆ ಕೂಡ ನಾವು ಮಾಡ್ತೇವೆ. ಅದರ ಜೊತೆಗೆ ಶಾಲೆಗಳಿಗೆ ಇರಬಹುದು, ಆ ಮತ್ತೆ ನಮ್ಮ ಕಾರ್ಯಕ್ರಮದ ಪ್ರತಿ ಒಂದು ಕಾರ್ಯಕ್ರಮವನ್ನ ಜ್ಞಾನದೀಪ ಶಿಕ್ಷಕರು ಇರ್ಬೋದು, ಒದಗಣೆ, ಇದೆಲ್ಲವೂ ಕೂಡ ಖಂಡಿತ ಮುಂದೆ ನಮ್ಮ ಕಾರ್ಯಕರ್ತ ತಂಡ ಆ ಪೂಜ್ಯರು ಕೊಟ್ಟಂತಹ ಮಾರ್ಗದರ್ಶನದೊಂದಿಗೆ ನಾವು ಅವರಿಗೆ ಮುಟ್ಟಿಸ್ಲಿಕ್ಕೆ ಸಿದ್ಧರಿದ್ದೇವೆ.
Thank you.